ನಮಸ್ಕಾರ ಆತ್ಮೀಯ ವೀಕ್ಷಕರೇ, ವಾಸ್ತು ಸಲಹೆಗಳು ಖಚಿತ ಪರಿಹಾರಗಳು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಿಮ್ಮ ವಾಸ್ತು ಸಲಹೆಗಾರ Gopal Deshpande ಮಾಡುವ ನಮಸ್ಕಾರಗಳು. ನಾವು ಈ ಹಿಂದೆ ಅಗ್ನಿಮೂಲೆಗೆ ದೋಷ ಆದವಾಗ ಅದರಿಂದ ಆಗುವ ಪರಿಣಾಮಗಳ ಬಗ್ಗೆ ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ಚರ್ಚಿಸಿದ್ದೆ. ಹಾಗೆಯೇ ಈ ವಿಡಿಯೋದಲ್ಲಿಯೂ ಸಹಿತ ಅಗ್ನಿಮೂಲೆಯಲ್ಲಿ ದೋಷವಾದವಾಗ, ಯಾವ ರೀತಿಯ ದೋಷವಾದವಾಗ ಯಾವ ರೀತಿಯ ಪರಿಣಾಮವಾಗುತ್ತದೆ ಎನ್ನುವುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ನಿವೇಶನ ನೋಡಿ, ಪೂರ್ವದಲ್ಲಿ ರಸ್ತೆ ಇದೆ. ಈ ರೀತಿ ಮನೆ ಕಟ್ಟಿಕೊಂಡವರು ಪೂರ್ವ ಆಗ್ನೇಯದಲ್ಲಿ ಮುಂಬಾಗಿಲನ್ನು ಇಟ್ಟುಕೊಂಡಿದ್ದಾರೆ. ನೈಋತ್ಯ ಭಾಗದಲ್ಲಿ ಅಡುಗೆ ಮನೆ ಇದೆ. ಈಶಾನ್ಯ ಭಾಗಕ್ಕೊಂದು, ವಾಯವ್ಯ ಭಾಗಕ್ಕೊಂದು ಮಲಗುವ ಕೋಣೆ ಇದೆ. ಉತ್ತರ ಭಾಗದಲ್ಲಿ ಟಾಯ್ಲೆಟ್ ಅಂಡ್ ಬಾತ್ರೂಮ್ ಇದೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಾವಾಗ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ಒಂದು ಮನೆಯನ್ನು ಅಥವಾ ಒಂದು ನಿವೇಶನವನ್ನು ನಾವು ನಾಲ್ಕು ಭಾಗವಾಗಿ ವಿಂಗಡಿಸಿಕೊಂಡಾವಾಗ ಈಶಾನ್ಯ ಭಾಗದಲ್ಲಿ ಆಕ್ಸಿಜನ್, ಆಗ್ನೇಯ ಭಾಗದಲ್ಲಿ ಫಾಸ್ಫರಸ್, ನೈಋತ್ಯ ಭಾಗದಲ್ಲಿ ಕಾರ್ಬನ್ ಹೈಡ್ರಾಕ್ಸೈಡ್, ವಾಯವ್ಯ ಭಾಗದಲ್ಲಿ ಕಾರ್ಬನ್ ಡೈಆಕ್ಸೈಡ್ ರೀತಿಯ ಮ್ಯಾಗ್ನೆಟಿಕ್ ಪವರ್ಗಳು ಪ್ರೊಡಕ್ಷನ್ ಆಗುತ್ತದೆ ಎಂದು. ಹಾಗೆಯೇ ಅದೇ ಥಿಯರಿಯ ಆಧಾರದ ಮೇಲೆ ಇಲ್ಲಿ ಪೂರ್ವ ಆಗ್ನೇಯ ಭಾಗದಲ್ಲಿ ಮುಂಬಾಗಿಲನ್ನು ಕೊಟ್ಟಿಕೊಂಡಾವಾಗ ಇಲ್ಲಿ ಉತ್ಪತ್ತಿಯಾಗುತ್ತಿರುವಂಥ ಫಾಸ್ಫರಸ್ ಮನೆಯ ಒಳಗಡೆ ನುಗ್ಗಿ ಬರುತ್ತದೆ. ಇಂತಹ ಮನೆಗಳಲ್ಲಿ ನೈಋತ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಕೊಟ್ಟುಕೊಂಡರೆ, ಅಡುಗೆ ಮನೆಯನ್ನು ನಿರ್ಮಿಸಿಕೊಂಡರೆ ಆ ನೈಋತ್ಯ ಭಾಗದಲ್ಲಿ ಉತ್ಪತ್ತಿಯಾಗುವಂಥ ಕಾರ್ಬನ್ ಹೈಡ್ರಾಕ್ಸೈಡ್ ಎಂಬುವ ಮ್ಯಾಗ್ನೆಟಿಕ್ ಪವರ್ ಸುಟ್ಟು ಹೋಗುತ್ತದೆ. ಈ ಸುಟ್ಟು ಹೋಗಿರುವಂತಹ ಕಾರ್ಬನ್ ಹೈಡ್ರಾಕ್ಸೈಡ್ನಂಥ ಮ್ಯಾಗ್ನೆಟಿಕ್ ಪವರ್ ಈ ಫಾಸ್ಫರಸ್ ಜೊತೆಗೆ ಸೇರಿಕೊಂಡಾವಾಗ ಅದು ಒಂದು ರೀತಿಯ ವಿಚಿತ್ರವಾದಂಥ ಶಬ್ದವನ್ನು ಉತ್ಪತ್ತಿ ಮಾಡುತ್ತದೆ. ಈ ರೀತಿ ಮನೆ ಇದ್ದಾವಾಗ ಕೆಲವು ಸಮಯದಲ್ಲಿ ಗೆಜ್ಜೆಯ ಶಬ್ದ ಬರಬಹುದು, ಬಳೆಯ ಶಬ್ದ ಬರಬಹುದು, ಯಾರಾದರೂ ಮಾತಾಡಿದಂತೆ ಕೇಳಬಹುದು, ನಡೆದಾಡಿದಂತೆ ಅನಿಸಬಹುದು. ಇದು ಪ್ರತಿನಿತ್ಯ ಇರುತ್ತದೆ ಎನ್ನುವ ಅರ್ಥ ಅಲ್ಲ.
ತಿಂಗಳಿಗೆ ಒಂದು ಸಾರಿ ಆದರೂ, 3 ತಿಂಗಳಿಗೆ ಒಂದು ಸಾರಿಯಾದರೂ ಸಹಿತ ಅದರ ಪರಿಣಾಮ ಅದೇ ರೀತಿಯಾಗಿರುತ್ತದೆ. ಅಂದರೆ ಈ ದುಷ್ಪರಿಣಾಮಗಳ ವ್ಯತಿರಿಕ್ತತೆಯಿಂದ ಈ ಈಶಾನ್ಯ ಭಾಗದಲ್ಲಿ ಮಲಗುತ್ತಿರುವಂಥವರಿಗೆ ಹೃದಯಾಘಾತದಂಥ ಕಾಯಿಲೆ ಆಗಬಹುದು, ಅಪಘಾತ ಆಗಬಹುದು, ಮೇಲಿಂದ ಮೇಲೆ ಆಕ್ಸಿಡೆಂಟ್ಗಳಾಗುವಂತಹ ಅವಕಾಶಗಳನ್ನು ಇದು ಸೂಚನೆ ಮಾಡುತ್ತೆ. ಇನ್ನು ಈ ವಾಯವ್ಯ ಭಾಗದಲ್ಲಿ ಮಲಗಿಕೊಳ್ಳುವಂತಹ ವ್ಯಕ್ತಿಗಳು ಯಾವುದೇ ಕೆಲಸಗಳಿದ್ದರೂ ಇಲ್ಲದಿದ್ದರೂ ಊರು ಸುತ್ತೊಡೆಯುವಂತಹ ಕೆಲಸವನ್ನು ಮಾಡುತ್ತಿರುತ್ತಾರೆ. ಇವರು ಊರಿಗೆ ಉಪಕಾರಿ, ಮನೆಗೆ ಮಾರಿ ಎನ್ನುವ ಸ್ವಭಾವದವರಾಗಿರುತ್ತಾರೆ. ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಸಹಿತ ಇವರು ಯಶಸ್ಸನ್ನು ಕಾಣುವುದೇ ಇಲ್ಲ. ಈ ರೀತಿಯ ಸ್ವಭಾವ ಇಲ್ಲಿ ಮಲಗಿಕೊಳ್ಳುವಂತಹ ವ್ಯಕ್ತಿಗಳಿಗೆ ಬರುತ್ತದೆ. ಇನ್ನು ಪೂರ್ವಾಗ್ನೇಯದಲ್ಲಿ ಮುಂಬಾಗಿಲು ಇರೋದರಿಂದ, ಇದೇ ಭಾಗದಲ್ಲಿ ಹಾಲ್ ಇರೋದರಿಂದ, ಈಶಾನ್ಯ ಮತ್ತು ವಾಯವ್ಯ ಭಾಗದಲ್ಲಿ ಮಲಗುವ ಕೋಣೆ ಇರುವುದರಿಂದ, ನೈಋತ್ಯ ಭಾಗದಲ್ಲಿ ಅಡುಗೆ ಮನೆ ಇರುವುದರಿಂದ ಅನಾರೋಗ್ಯದ ಸಮಸ್ಯೆ ಹೆಚ್ಚು ಕಾಡುತ್ತಿರುತ್ತದೆ. ಇವರಿಗೆ ಮನೆಯ ದಿನಸಿ ಖರ್ಚಿಗಿಂತಲೂ ಹೆಚ್ಚು ಆಸ್ಪತ್ರೆಯ ಖರ್ಚು, ಔಷಧಿಯ ಖರ್ಚು ಹೆಚ್ಚಾಗಿರುತ್ತದೆ ಈ ರೀತಿ ಇರುವಂತಹ ಮನೆಗಳಲ್ಲಿ. ಹಾಗಾಗಿ ಈ ರೀತಿ ಮನೆಗಳು ಇದ್ದಂತಹವರು ವಾಸ್ತು ತಜ್ಞರನ್ನು ಕರೆಸಿ ಮನೆಯನ್ನು ತೋರಿಸಿಕೊಂಡು ವಾಸ್ತುವನ್ನು ಬದಲಾಯಿಸಿಕೊಂಡು ಜೀವನವನ್ನು ಸುಖಮಯವಾಗಿ ಮಾಡಿಕೊಳ್ಳಬೇಕು ಎನ್ನುವುದು ನನ್ನ ಪ್ರಾರ್ಥನೆ. ನಮಸ್ಕಾರ.